ಪೆರ್ಲಬೈಪಾಡಿಯ ಶ್ರೀ siddivinayaka ದೇವರ ಪಾದಕ್ಕೆ ನಮಸ್ಕರಿಸಿ, ಪೆರ್ಲಬೈಪಾಡಿ ಶ್ರೀ siddivinayaka ದೇವರ ಪುನರ್ ಪ್ರತಿಷ್ಠಾಷ್ಟಬಂಧ bramhakalasa ಈ ಶುಭ ಕಾರ್ಯಕ್ಕೆ ಈ ದೇವಸ್ಥಾನದ ಪರಿಸರದಲ್ಲಿ ಅನೇಕ ಪ್ರಗತಿ ಕಾರ್ಯಗಳು ನಡೀತಾ ಇದೆ. ಪರಮಪೂಜ್ಯ ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ಸಂಪೂರ್ಣ ಆಶೀರ್ವಾದದಲ್ಲಿ, ಗೌರವಾನ್ವಿತ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಅವರ ಸಂಪೂರ್ಣ ಮಾರ್ಗದರ್ಶನದಲ್ಲಿ, ಉಜಿರೆಯ ಶರತ್ ಕೃಷ್ಣ ಪಡುವೆಟ್ನಾಯರವರ ಮಾರ್ಗದರ್ಶನದಲ್ಲಿ, ಹರೀಶ್ ಪೂಂಜರವರ ಗೌರವಾಧ್ಯಕ್ಷತೆಯಲ್ಲಿ ಈ ಊರಿನ ಸಮಸ್ತ ಗಣ್ಯರ ಬ್ರಹ್ಮಕಲಶೋತ್ಸವ ಸಮಿತಿ, ಆಡಳಿತ ಮಂಡಳಿ, ಮಹಿಳಾ ಸಮಿತಿ, ಭಜನಾ ಮಂಡಳಿಯ ಎಲ್ಲ ಪದಾಧಿಕಾರಿಗಳ ಮತ್ತು ಊರವರ ಮತ್ತು ಪರ ಊರಿನವರ ಎಲ್ಲರ ಸಂಪೂರ್ಣ ಸಹಕಾರದಿಂದ ಕಳೆದ 4 ತಿಂಗಳ ಹಿಂದೆ ಯಶಸ್ವಿಯಾಗಿ ನಡೆದಂಥ ಒಂದು ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ಇವತ್ತು ಕೊನೆಯ 5 ದಿನ ಬಾಕಿಯ ದಿನದಲ್ಲಿ ಇವತ್ತು ಗುರುವಾರ ಇದ್ದೇವೆ. ದೇವಸ್ಥಾನದ ಒಳಗಿನ ಗರ್ಭಗುಡಿ, ನಮಸ್ಕಾರ ಮಂಟಪ, ಸುತ್ತು ಪೌಳಿ, ಸುತ್ತಿನ ಪರಿಧಿ, ವಟಾರ ಎಲ್ಲ ಸಂಬಂಧಪಟ್ಟ ಕಾಮಗಾರಿಗಳು ಮತ್ತು ಎಲ್ಲ ಸ್ವಚ್ಛತಾ ಕಾರ್ಯಗಳು 90% ಪೂರ್ಣಗೊಂಡಿದೆ.
ಜೊತೆಗೆ ದೇವಸ್ಥಾನದ ಒಳಗಿನ ಚಪ್ಪರ, ಸುತ್ತು ಪರಿಧಿಯ ಚಪ್ಪರ, ವರಾಂಡದ ಚಪ್ಪರ ಎಲ್ಲ ನಮ್ಮ ಚಪ್ಪರ ಸಮಿತಿಯವರು ಅತ್ಯಂತ ಚಂದವಾಗಿ ಅಡಿಕೆ ಮರ, ಬಿದಿರು, ತೆಂಗಿನ ಗರಿಯ ಮಡಲು ಇದನ್ನೆಲ್ಲ ಸಂಗ್ರಹ ಮಾಡಿ ಅತ್ಯಂತ ಉತ್ಕೃಷ್ಟವಾದ ರೀತಿಯಲ್ಲಿ ಚಪ್ಪರವನ್ನು ಸಂಪೂರ್ಣವಾಗಿ ಮಾಡಿ ಮುಗಿಸಿದ್ದಾರೆ. ಜೊತೆಗೆ bramhakalasa ಸಮಿತಿಯ ಮೂಲಕ ಸಾಧಾರಣ 6,000ದಷ್ಟು ಆಮಂತ್ರಣ ಪತ್ರಿಕೆಗಳು ಈಗಾಗಲೇ ಬಂದಾರಿನ ಸುತ್ತಮುತ್ತದ ಕಣಿಯೂರು, ಮೊಗ್ರು, koyyur, ಬೆಳಾಲು, ಉಜಿರೆ, ಬೆಳ್ತಂಗಡಿ, ಗುರುವಾಯನಕೆರೆ, ಗೇರುಕಟ್ಟೆ ಅನೇಕ ಪ್ರದೇಶಗಳಿಗೆ ಈಗಾಗಲೇ ಆಮಂತ್ರಣ ಪತ್ರಿಕೆಯನ್ನು ನಾವು ತಲುಪಿಸಿದ್ದೇವೆ. ಎಲ್ಲ ಗಣ್ಯರನ್ನು ಆಮಂತ್ರಿಸಿದ್ದೇವೆ. ಜೊತೆಗೆ ಅನ್ನಪೂರ್ಣ ಆಹಾರ ವಿತರಣೆಗೆ ಸಂಬಂಧಪಟ್ಟಂತೆ ಅನ್ನಪೂರ್ಣ ಛತ್ರದ ತಯಾರಿ ನಡೆದಿದೆ. ಅಲ್ಲಿ ಎಲ್ಲ ಕಾರ್ಯಗಳು ಈಗಾಗಲೇ 90% ಕಾರ್ಯ ಪೂರ್ಣಗೊಂಡಿದೆ. ದಿನಾಂಕ 7/1/2025ರಿಂದ 12/1/25ರವರೆಗೆ ನಮ್ಮ ಪೆರ್ಲ ಬೈಪಾಡಿಯ siddivinayaka ದೇವರ ಬ್ರಹ್ಮಕಲಶೋತ್ಸವಕ್ಕೆ 20,000ರಿಂದ 25,000 ಜನ ಭಕ್ತಾದಿಗಳು ಸೇರುವಂಥ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದೇವೆ. ಈ ಎಲ್ಲರಿಗೂ ಬಹಳ ಅಚ್ಚುಕಟ್ಟಾಗಿ ಮತ್ತು ಒಂದು ಉತ್ತಮ ಅತಿಥಿ ಸತ್ಕಾರ ಮಾಡಬೇಕನ್ನುವಂಥ ಒಂದು ಹಂಬಲ ನಮ್ಮ ಹತ್ರ ಇದೆ. ಅದರಿಂದಾಗಿ ನಗರಾಲಂಕಾರ ನಡೀತಾ ಇದೆ. ವೈದಿಕ ಸಮಿತಿಯವರು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಆಡಳಿತ ಮಂಡಳಿಯವರು ಏನೆಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕೆಲಸಗಳು ನಡಿಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಸಂದರ್ಭಕ್ಕೆ ಸರಿಯಾಗಿ ಎಲ್ಲ ಸಮಾಲೋಚನಾ ಸಭೆಗಳನ್ನು ನಡೆಸಿ ಪ್ರತಿಯೊಂದನ್ನು ಕೂಡ ನಿರ್ಣಯ ಮಾಡಿಕೊಂಡು ಆದ್ಯತೆಯ ಮೇಲೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ಶುಭ ಗುರುವಾರ, ಬ್ರಹ್ಮಕಲಶೋತ್ಸವಕ್ಕೆ ಸಂಬಂಧಪಟ್ಟ ಕೊನೆಯ ಪೂರ್ವಭಾವಿ ಸಭೆಯನ್ನು ಊರಿನವರದ್ದು ನಾವು ನಡೆಸ್ತಾ ಇದ್ದೇವೆ. ಏನೆಲ್ಲ ಕೆಲಸ ಕಾರ್ಯಗಳು ಬಾಕಿ ಇದೆ, 6ನೇ ತಾರೀಕಿಗೆ ಪೂರ್ಣಗೊಳ್ಳಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕೆನ್ನೋದ್ರ ಬಗ್ಗೆ ಇವತ್ತು ಎಲ್ಲ ವಿಚಾರಗಳ ಬಗ್ಗೆ ಸಮಗ್ರವಾಗಿ ನಾವು ಚರ್ಚೆ ನಡೆಸಲಿಕ್ಕಿದ್ದೇವೆ. ನಾನು ಇಷ್ಟೇ ಕೈ ಮುಗಿದು ಪ್ರಾರ್ಥನೆ ಮಾಡೋದು, ನಮ್ಮ ಎಲ್ಲ ಸಿದ್ಧತೆಗಳು ತಯಾರಾಗಿದೆ. ಭಕ್ತಾದಿಗಳು ತಾವೆಲ್ಲ ಸಕ್ರಿಯವಾಗಿ ಈ ಒಂದು ಮಹೋತ್ಸವ 14 ವರ್ಷಗಳ ನಂತರ bramhakalasa siddivinayaka ದೇವರಿಗೆ ನಡೀತಾ ಇದೆ.
ವಿಜೃಂಭಣೆ ಅಲ್ಲದಿದ್ದರೂ ಸರಳವಾಗಿ ಮತ್ತು ಅಚ್ಚುಕಟ್ಟಾಗಿ ಮಾಡಬೇಕನ್ನುವಂಥ ಒಂದು ಹಂಬಲ ಇದೆ ನಮ್ಮ ಹತ್ರ, ಒಂದು ಆ ತುಡಿತ ಇದೆ. ಅದರಿಂದಾಗಿ ಎಲ್ಲ ಭಕ್ತಾದಿಗಳು ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮನ್ನು ಪ್ರೋತ್ಸಾಹಿಸಿ ಶ್ರೀ siddivinayaka ದೇವರ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಾನು U+ TVಯ ಮೂಲಕ ಅತ್ಯಂತ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮ್ಮ ತಾಲೂಕಿನ ಸಮಸ್ತ ಭಕ್ತಾಭಿಮಾನಿಗಳಲ್ಲಿ ನಮ್ಮ ಆಮಂತ್ರಣ ಪತ್ರಿಕೆ ತಲುಪದಿದ್ದರೂ ಕೂಡ ಈ ವರ್ಷದ ಬಹುಶಃ ತಾಲೂಕಿನ ಪ್ರಪ್ರಥಮ bramhakalasa ಇದಾಗಿದೆ. ಅತ್ಯಂತ ಹೆಮ್ಮೆಯಿಂದ ನಾವು ಇದನ್ನು ಮಾಡ್ತಾ ಇದ್ದೇವೆ. ನಾವು ಮಾಡುವಂಥ ಈ ಸತ್ಕಾರ್ಯಕ್ಕೆ ತಾವೆಲ್ಲ ಬಂದು ಹರಸಿ, ತಾವೆಲ್ಲ ಬಂದು ಸಹಕರಿಸಿ ತಮ್ಮ ಉಪಸ್ಥಿತಿಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ತಾಲೂಕಿನ ಎಲ್ಲ ಗಣ್ಯರಿಗೆ, ರಾಜಕೀಯ ಕಟ್ಟಾಳುಗಳಿಗೆ, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಎಲ್ಲ ಭಕ್ತಾದಿಗಳಿಗೆ ಎಲ್ರಿಗೂ ಕೂಡ ನಾವು ಗೌರವಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ ತಮ್ಮೆಲ್ಲರನ್ನು ನಾನು ಮತ್ತೊಮ್ಮೆ ಶ್ರದ್ಧೆಯಿಂದ ನಾನು ನಿಮ್ಮನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತೇನೆ.
ಶ್ರೀ siddivinayaka ದೇವಸ್ಥಾನ ಪೆರ್ಲ baipady ಇಲ್ಲಿ ಪುನರ್ ಪ್ರತಿಷ್ಠಾ ಬಂದ bramhakalasa ಕಾರ್ಯಕ್ರಮ ನಡೀತಾ ಇದೆ. ದೇವಸ್ಥಾನದ ಸುತ್ತ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಸಹ ಮಾಡ್ತಾ ಇದ್ದಾರೆ. ಊರಿನವರೆಲ್ಲ ಬಹಳ ಒಂದು ಉತ್ಸಾಹದಿಂದ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಬಹಳ ಉತ್ಸಾಹದಿಂದ ಮಾಡಿದ್ದಾರೆ. ಕೆಲಸ ಕಾರ್ಯಗಳು ಸಹ ಬಹಳ ಚೆನ್ನಾಗಿ ನಡೆದಿದೆ. ಈ ಕಾರ್ಯಕ್ರಮಗಳೆಲ್ಲ ಈಗ ಈ ತಿಂಗಳು 7ನೇ ತಾರೀಕಿಂದ 12ನೇ ತಾರೀಕಿನವರೆಗೆ ಇಲ್ಲಿ bramhakalasa ದ ವಿವಿಧ ಕಾರ್ಯಕ್ರಮಗಳು ಸಹ ನಡೀತಾ ಇದ್ದಾವೆ. ಎಲ್ಲ ಊರಿನ ಭಕ್ತ ಮಹಾಶಯರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ bramhakalasa ಕಾರ್ಯಕ್ರಮವು ಯಶಸ್ವಿ ಆಗುವಂತೆ ಸಹಕರಿಸಬೇಕಂತೇಳಿ ಎಲ್ಲ ಊರಿನವ್ರ ಹತ್ರ ನಾನೊಂದು ಮನವಿ ಮಾಡ್ಕೊಳ್ತೇನೆ. bramhakalasa 12 ವರ್ಷಕ್ಕೊಮ್ಮೆ ಬರುವಂಥದ್ದು, ಅದು ನಮ್ಮ ಅದೃಷ್ಟ. ನಮಗೆ ಇದನ್ನು ನೋಡುವಂಥ ಒಂದು ಸುಯೋಗ ಸಿಗ್ತದೆ. ಈ ಒಂದು ಕಾರ್ಯಕ್ರಮದ ಬಹಳ ಅದ್ಧೂರಿಯಿಂದ ಇಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಬಹಳ ಖುಷಿಯಿಂದ ಎಲ್ಲರೂ ಸಹ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗುವ ಹಾಗೆ ಎಲ್ಲರೂ ಸಹಕರಿಸಬೇಕು ಅಂತ ಹೇಳಿ ಎಲ್ಲ ಊರಿನ ಮಹನೀಯರ ಹತ್ರ ನಾನು ಪ್ರಾರ್ಥನೆ ಮಾಡ್ತೇನೆ.
ಶ್ರೀ siddivinayaka ದೇವಸ್ಥಾನ ಪೆರ್ಲ baipady ಇದರ ಪ್ರತಿಷ್ಠಾಷ್ಟಬಂಧ bramhakalasa ದ ಈ ಸಮಾಲೋಚನಾ ಸಭೆಯಲ್ಲಿ ಭಾಗವಹಿಸುವಂಥ ಒಂದು ಸುವರ್ಣಾವಕಾಶ ಇವತ್ತು ಸಿಕ್ಕಿತು. ಇಲ್ಲಿ ಇದಕ್ಕೆ ಪೂರ್ವ ತಯಾರಿಯ ಕಾಮಗಾರಿ ಮತ್ತು ಇಲ್ಲಿಯ ಕೆಲಸಗಳನ್ನು ನೋಡಿದಾಗ ಬಹಳ ಸಂತೋಷ ಆಯಿತು. ಈಗ ಅಲ್ಲಲ್ಲಿ ಈ bramhakalasa ಕಾರ್ಯಕ್ರಮಗಳು ನಡೆಯುವುದನ್ನು ನಾವು ನೋಡ್ತೇವೆ. ಆದರೆ ಬೇರೆ ಬೇರೆ ಕಾರಣಾಂತರಗಳಿಂದ ಒಂದು ಅಷ್ಟು ವ್ಯವಸ್ಥಿತವಾಗಿ ಆಗುವಂಥದ್ದು ಕೆಲವು ಕಡೆ ಇಲ್ಲ. ಆದರೆ ಇಲ್ಲಿ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಇಲ್ಲಿ ಕಾರ್ಯಕ್ರಮಗಳು ನಡೀತಾ ಉಂಟು. ಯಾಕೆ ಅಂತ ಹೇಳಿದ್ರೆ ಊಟದ ವ್ಯವಸ್ಥೆ ಇರ್ಬೋದು ಅಥವಾ ದೇವಸ್ಥಾನದ ಜೀರ್ಣೋದ್ಧಾರ ಇತ್ಯಾದಿ ಕೆಲಸಗಳಿಲ್ಲೂ ಬಹಳ ಒಳ್ಳೆ ರೀತಿಯಲ್ಲಿ, ಯಾಕೆಂತಂದ್ರೆ ಇಲ್ಲಿಯ ಜನರ ಪಾಲ್ಗೊಳ್ಳುವಿಕೆ ತನ್ನ ಮನೆಯ ಕೆಲಸದಲ್ಲಿ ಹೇಗೆ ಓರ್ವ ವ್ಯಕ್ತಿ ಪಾಲ್ಗೊಳ್ತಾನೆ ಆ ರೀತಿ ತನ್ನನ್ನು ತಾನು ತೊಡಗಿಸಿಕೊಂಡು ಭಾರಿ ಒಳ್ಳೆ ರೀತಿಯಲ್ಲಿ ಆಗ್ತಾ ಉಂಟು. ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಸಂಪೂರ್ಣ ಸಹಕಾರ, ಅವರ ಕೃಪಾಶೀರ್ವಾದ, ಹಾಗೆ ಎಲ್ಲ ರೀತಿಯ ಸಹಕಾರ ಮತ್ತು ಧರ್ಮಸ್ಥಳದ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಇವರ ಕೂಡ ಮಾರ್ಗದರ್ಶನ ಮತ್ತು ಸಂಪೂರ್ಣ ಸಹಕಾರದೊಂದಿಗೆ ಈ ಊರವರ ಎಲ್ಲ ಪಾಲ್ಗೊಳ್ಳುವಿಕೆಯಲ್ಲಿ ಈ ಕಾರ್ಯಕ್ರಮ ಬಹಳ ಅತ್ಯುತ್ತಮ ರೀತಿಯಲ್ಲಿ ನಡೀತಾ ಉಂಟು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.
ಮುಲ್ಪ ಫಸ್ಟಿಗೆ ದೇವರನ್ನು ಸ್ಮರಣೆ ಮಲ್ತೊಂದು 85ನೇ ಇಸ್ವಿಡ್ ಮುಲ್ಪ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾರಂಭ ಆಂಡ್. ಈ ಪ್ರಾರಂಭ ಆನಗ ಅಪಗದ ಸೇವಾ ನಿರತರು ಒಂಜಿ ದೇವಸ್ಥಾನ ಭಜನೆ ಮಂಡಳಿ ಪ್ರಾರಂಭ ಮಲ್ಪೊಡುಂದು ಪಂಡೆರ್. ಅಂಚನೆ ಮುಲ್ಪ 85ಡು ಸುರು ಪರ್ಬದ ಕರಿತ ದಿನತಾನಿ ಭಜನೆ ಮಂಡಳಿ ಪ್ರಾರಂಭ ಆಂಡ್. ಅಪಗ ಈ ದೇವಸ್ಥಾನ ಮಣ್ಣುದ ಗೋಡೆ ಅದು ಬಾರಿ ತಿಂಗೊಲು ತಿಂಗೊಲು ಚೌತಿದಾನಿ ಪೂಜೆ ನಡತೊಂದಿತ್ತು. ಭಜನೆ ಮಂಡಳಿ ಪ್ರಾರಂಭ ಆಯಿನೆಡ್ದ್ ಬೊಕ್ಕ ಪ್ರತಿ ಶುಕ್ರವಾರ ಪ್ರತಿ ಇಲ್ಲಲ್ದಕ್ಲೊಂಜಿ ಭಜನೆ ಪ್ರಾರಂಭ ಮಲ್ತುಂಡು. ಭಜನಾ ಮಂಡಳಿಡ್ ನಗರ ಭಜನೆ, ಪುಂಡೇರಿ ಯೋಜನೆ, ಅಂಚನೆ ಕಾಣಿಕೆ ಡಬ್ಬಿ ಯೋಜನೆಲೆನ್ ಪೂರ ದೀವೊಂದು ಇಲ್ಲಿ ಇಲ್ಲಿ ಭಜನೆ ಮಲ್ತುದು ಪುಂಡೇರಿ ಯೋಜನೆಡ್ ಒಂಜಿ 35 ಕ್ವಿಂಟಲ್ ಅರಿ ಅರಿ ಅಂಚನೆ ಪುಂಡೇರಿ ಯೋಜನೆ 35 ಕ್ವಿಂಟಲ್ ಅರಿ ಅಂಚನೆ ಕಾಣಿಕೆ ಡಬ್ಬಿಡ್ ಒಂಜಿ 50,000 ದುಡ್ಡು ನಗರ ಭಜನೆಡ್ ಅಂದ್ ಒಂಜಿ ಮೂಲ ನಿಧಿ ಈ ನೆನ್ನು ಪೂರ ಒಟ್ಟು ಸೇರ್ಸದು ಒಂಜಿ ಮೂಲ ನಿಧಿ ಪ್ರಾರಂಭ ಮಲ್ತು ಈ ದೇವಸ್ಥಾನದ ಜೀರ್ಣೋದ್ಧಾರ ಪ್ರಾರಂಭ ಮಲ್ತ. 2011ಡು ಮುಲ್ಪ ಪೊರ್ಲುದ ಒಂಜಿ ದೇವಸ್ಥಾನ ಮಲ್ತದು bramhakalasa ಆಂಡ್. ಇತ್ತೆ bramhakalasa ಅದು 13 ವರ್ಷಡು ಇತ್ತೆ 2025 ಜನವರಿ 7ಡ್ದು 12 ಮುಟ್ಟ bramhakalasa ನಡಪರುಂಡು. ಮಾತ ಊರುದಾಗ್ಲು ಸೇರ್ದು ಈ ಬ್ರಹ್ಮಕಲಶವನ್ನು ಪೊರ್ಲುಡು ನೆರವೇರಿಸೋಡು ಪಂಡುದು ಎಂಕ್ಲೆನ ಪೂರ ಇಚ್ಛೆ. ಈ ಬ್ರಹ್ಮಕಲಶಗು ಊರುದಕ್ಲು ಅಂಚನೆ ಪರ ಊರುದಕ್ಲು ಮಾತೆರ್ಲು ಬತ್ತು ತನು ಮನ ಧನ ಸಹಕಾರ ನೀಡ್ದು ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾತೆರ್ಲ ಭಾಗವಹಿಸೋಡು ಎಂಕ್ಲೆನ ಪೂರ ಇಚ್ಛೆ.
ನಮ್ಮ siddivinayaka ದೇವಸ್ಥಾನದ bramhakalasa ಸಮಿತಿ ರಚನೆ ಆಯ್ನ ಬಾರಿ ಪೊರ್ಲುಡಾತುಂಡು. ಉಂದೆಟ್ ದುಂಬುದ bramhakalasa ಸಮಿತಿದ ಪೂರ ಹಿರಿಯರನ್ನು ಪೂರ ಸೇರ್ಸವೊಂದು ಬಾರಿ ಯಶಸ್ವಿದ ಎಡ್ಡೆ ರೀತಿದ bramhakalasa ಸಮಿತಿ ರಚನೆ ಮಲ್ಪೊಡು ಪಂಡದ ಎಂಕ್ಲೆಡ ಆಡಳಿತ ಮಂಡಳಿಡ್ ಒಂಜಿ ಮಲ್ಲ ಜವಾಬ್ದಾರಿ ಇತ್ತುಂಡು. ಒಂದು ಯಶಸ್ವಿಯಾದ್ ಮಾತೆರ್ಲ ಒಟ್ಟಿಗೆ ಸೇರ್ದು ಬಾರಿ ಪೊರ್ಲುದ ಒಂಜಿ bramhakalasa ಸಮಿತಿ ರಚನೆ ಆತುಂಡು. ಎರಡನೇ ಸರ್ತಿದ bramhakalasa ಆಯಿನೆಡ್ದಾವರಗ್ ಸಾಧಾರಣ ಮೂಲು ಹೆಚ್ಚು ತಿಳುವಳಿಕೆ ಜವಾಬ್ದಾರಿ ಇತ್ತಿನಂಚಿತ್ನ ಮಾತಾ ವ್ಯಕ್ತಿಲು ಆಯಿನೆಡ್ದಾವರಗ್ ಅತ್ಯಂತ ಸುಲಭ ರೀತಿಡ್ ಈ ಪೊರ್ತು ಮುಟ್ಟಗ್ ಬ್ರಹ್ಮಕಲಶದ ಈ ಕಾರ್ಯಕ್ರಮಗು ಸಜ್ಜಾದ ಉಂತರಗ್ ಯಶಸ್ವಿಯಾದ ಸಜ್ಜಾದ ಉಂತರಗ್ ಒಂಜಿ ಪ್ರೇರಣೆ ಆಂಡ್. ಸುರುಕು ಖಾಲಿ bramhakalasa ಒಂಜಿ ಎಲ್ಯ ಮಟ್ಟ ಮಲ್ಪುನ ಯೋಚನೆ ಇತ್ತುಂಡು. ಕಾಲಕ್ರಮೇಣ ಒಂದು ಮಾತೆರ್ನ ಒಗ್ಗಟ್ಟು ಮಾತೆರ್ನ ಒಂಜಿ ಕೂಡು ಸಂಗ್ರಹ ಉಂದೆಟ್ ಪೂರ ಧನ ಸಂಗ್ರಹ ಪ್ರತಿಯೊಂಜಿ ವಿಚಾರಲೆಡ್ಲ ಈ ಕಾರ್ಯಕ್ರಮ ಅದ್ದೂರಿಯ ಒಂದು ಬತ್ತುಂಡು. ಇತ್ತೆ ಬ್ರಹ್ಮಕಲಶಗ್ ಪ್ರಥಮ ಹಂತಡ್ 4000 ಇನ್ವಿಟೇಷನ್ ಮಲ್ತಿತ್ತುಂಡು. ಇತ್ತೆ ಅವು 6,500 ಇನ್ವಿಟೇಷನ್ ಮುಗಿದಾತುಂಡು. ಸುರುಕು ನಮಕ್ ಒಂಜಿ 10,000 ಜನಟ್ bramhakalasa ಮಲ್ಪುನಂಚಿನ ಯೋಚನೆ ಇತ್ತುಂಡು. ಅವು 15,000 20,000 ಮಲ್ಪುನ ಇತ್ತುಂಡು. ಇತ್ತೆ ಇನಿತ್ತ ಪರಿಸ್ಥಿತಿಗೆ ತುನಗ 30,000 ಮಿಗಿಲಾದ ಜನ ಸೇರುನಂಚಿತ್ನ ನಿರೀಕ್ಷೆ ಉಂಡು. ಬಾರಿ ಅದ್ದೂರಿಯಾದ bramhakalasa ನಡಪುಂಡು. ಈ ಕಾರ್ಯಕ್ರಮಗೂ ಊರ್ದ ಪರ ಊರ್ದ ಹೆಚ್ಚಿನ ಸಂಖ್ಯೆಡ್ ಬತ್ತದು ದೇವರನ ಕೃಪೆಗೆ ಪಾತ್ರರಾದ ಎಂಕ್ಲೆನ ಈ ಪೊರ್ಲುದ ಒಂಜಿ ಕಾರ್ಯಕ್ರಮಡು ಭಾಗಿಯಾವೊಡು ಪಂಡದು ವಿನಂತಿ ಮಲ್ತೊಂದುಲ್ಲೆ.
ಓಂ ಶ್ರೀ siddivinayaka ನಮಃ. ಇತ್ತೆ ಬಾರಿ ಪೊರ್ಲುಡು ಮುಲ್ಪದ baipady siddivinayaka ದೇವೆರ್ನ ಬ್ರಹ್ಮ ಕಲಶೋತ್ಸವಗು ಪೂರ್ವ ತಯಾರಿ ನಡತೊಂದುಂಡು. ನನ ಕೆಲವೇ 4 ದಿನ ಇಪ್ಪುನ 4 ದಿನೊಟ್ಟು ನಂಕ್ ಮಸ್ತ್ ಸಹಕಾರ ಊರ್ದ ಪರ ಊರ್ದ ಶ್ರಮದಾನ ಮೂಲಕ ಬರೊಂದುಲ್ಲೆರ್. ತಿನೆ ಒಂಜಿ ವಾರೊಡ್ದಿಂಚಿ ರಾತ್ರಿ 100 200 ಜನ ಮುಟ್ಟ ಮುಲ್ಪ ಶ್ರಮದಾನೊಗು ಬರೊಂದುಲ್ಲೆರ್. ಭಾರಿ ಪೊರ್ಲುಡು ಕೆಲಸ ಮಲ್ತೊಂದುಲ್ಲೆರ್. ಈ ಕೆಲಸಲು ಭಾರಿ ಪೊರ್ಲು ನೆರವೇರೊಂದುಂಡು. ಆ siddivinayaka ದೇವರನ ಭಾರಿ ಅನುಗ್ರಹ ನಡತೊಂದುಂಡು ಮುಲ್ಪ. ಈ ಉಂದೆಟ್ ನಮ್ಮ ಬ್ರಹ್ಮಕಲಶೋತ್ಸವ ಭಾರಿ ಪೊರ್ಲುಡು ನೆರವೇರಡೆಂದು ಆ ದೇವರಡ ಪ್ರಾರ್ಥನೆ ಮಲ್ತೊಂದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.